28ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಡಿಇ ಮತ್ತು ಸಮಾಂತರ BC, D ಏನಿದೆ BCಗೆ ಸಮನಾಗಿದೆ. ಸೊ ಅದೇ ರೀತಿ AD ಎಷ್ಟು ಕೊಟ್ಟಿದ್ದಾರೆ? 2 ಸೆಂಟಿಮೀಟರ್. AE ಎಷ್ಟಿದೆ? 1 ಸೆಂಟಿಮೀಟರ್. BD ಎಷ್ಟಿದೆ? 6 ಸೆಂಟಿಮೀಟರ್. ಆದರೆ EC ಅನ್ನ ಕಂಡುಹಿಡಿಯಿರಿ. ಮೂಲ ಸಮಾನುಪಾತತೆಯ ಉಪಪ್ರಮೇಯದ ಪ್ರಕಾರ ನೋಡಿ ಅನುಪಾತಗಳು ಹೇಗಾಗತ್ತೆ. AD ಬಾಗಿಲೆ BD ಬರಬ್ಬರಿ AE ಬಾಗಿಲೆ EC ಅಲ್ವಾ? ಸೊ ಇಲ್ಲಿ AD ಎಷ್ಟಿದೆ? 2 ಸೆಂಟಿಮೀಟರ್ ಬಾಗಿಲೆ 6 ಸೆಂಟಿಮೀಟರ್ ಬರಬ್ಬರಿ AE ಎಷ್ಟು? 1 ಇದೆ. ಸೊ EC ಎಷ್ಟಿದೆ ಗೊತ್ತಿಲ್ಲ, ಅದನ್ನ ಫೈಂಡ್ ಔಟ್ ಮಾಡ್ತಾ ಇರೋದು ನಾವು. ಸೊ ಇದೇನಾಯ್ತು? EC ಬರಬ್ಬರಿ ಏನಾಯ್ತು? 6 ಬಾಗಿಲೆ 2 ಆಯ್ತಲ್ವಾ? ಸೊ ಈಗ EC ಬರಬ್ಬರಿ ಏನಾಯ್ತು? 2 1 2, 2 3 6. ಸೊ EC ಬರಬ್ಬರಿ 3 ಸೆಂಟಿಮೀಟರ್ ಆಯ್ತು. ಸೊ EC ಎಷ್ಟಾಯ್ತು? 3 ಸೆಂಟಿಮೀಟರ್. ಸೊ ಹಾಗಾದ್ರೆ 28ನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿ ಆಗತ್ತೆ, 3 ಸೆಂಟಿಮೀಟರ್ ಆಗತ್ತೆ.